ವಿರೋಧಿಗಳು ಏನೇ ಟೀಕೆ ಮಾಡಲಿ, ಜನರಿಗೆ ನೆಮ್ಮದಿಯ ಬದುಕು ನೀಡುವುದು ನಮ್ಮ ದೃಷ್ಟಿ. ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳನ್ನು ನಮ್ಮ ಸರ್ಕಾರದಲ್ಲಿ ನಿಲ್ಲಿಸುವ ಯೋಚನೆ ಇಲ್ಲ ಎಂದು ಸಿಎಂ ಆರ್ಥಿಕ ಸಲಹೆಗಾರ ಹಾಗೂ ಶಾಸಕ ಬಸವರಾಜ ರಾಯರೆಡ್ಡಿ ಹೇಳಿದರು. ಯಲಬುರ್ಗಾ ಪಟ್ಟಣದಲ್ಲಿ ಪಂಚ ಗ್ಯಾರಂಟಿ ಸಮಿತಿ ಕಚೇರಿ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸುಧೀರ್ ಕೋರ್ಲಳ್ಳಿ, ಸಂಗಮೇಶ್ ಗುತ್ತಿ, ಮಲ್ಲಿಕಾರ್ಜುನ ಜಕ್ಲಿ ಅವರನ್ನು ಶಾಸಕರು ಸನ್ಮಾನಿಸಿದರು. ಉಪದಂಡಾಧಿಕಾರಿ ಕ್ಯಾಂಟನ್ ಗಣೇಶ್ ಮಾಲಗತ್ತಿ, ತಹಸೀಲ್ದಾರ್ ಬಸವರಾಜ್ ತೆನ್ನಳ್ಳಿ, ಯುವ ಸಂತೋಷ್ ಬಿರಾದರ್, ಅಧಿಕಾರಿಗಳಾದ ಎಫ್ ಎಂ ಕಳ್ಳಿ, ಮುಖಂಡರಾದ ಬಸವರಾಜ್ ಉಳ್ಳಾಗಡ್ಡಿ, ಯಂಕಣ್ಣ ಯರಾಸಿ, ಹನುಮಂತಗೌಡ ಪಾಟೀಲ್, ಎಜಿ ಬಾವಿಮನಿ, ಡಾಕ್ಟರ್ ಶಿವನಗೌಡ ದಾನರೆಡ್ಡಿ, ಶರಣಪ್ಪ ಗಾಂಜಿ, ಆನಂದ್ ಉಳ್ಳಾಗಡ್ಡಿ, ಬಸವರಾಜ್ ಈಡ್ಗೇರ್ ಸೇರಿದಂತೆ ಸರ್ವ ಸದಸ್ಯರು, ಅಧಿಕಾರಿಗಳು, ಮುಖಂಡರು ಭಾಗವಹಿಸಿದ್ದರು. ವರದಿ ಯು ಎಸ್ ಶಿವಪ್ಪನಮಠ, ಯಲಬುರ್ಗಾ.
ಹೈಸ್ಕೂಲ್ಗೆ ಕಟ್ಟಡ ಕೊಟ್ಟಿದ್ದೇವೆ ಹಣ. ಒಂದೊಂದು ಕಟ್ಟಡಕ್ಕೆ ಎರಡು ಕೋಟಿ ರೂಪಾಯಿ, ಕರೆಕ್ಟ್? ಎರಡು ಕೋಟಿ ರೂಪಾಯಿ, ಐವತ್ತು ಲಕ್ಷ ರೂಪಾಯಿ ಡೆಸ್ಕು ಅವೆಲ್ಲ. ಮತ್ತೆ ಪೋಸ್ಟ್ ಕೂಡ ಸ್ಯಾಂಕ್ಷನ್ ಮಾಡಿಬಿಟ್ಟಿದ್ದೇವೆ. ಅದು ಯಾವ ಮಸಬಾ ಅಂಚನಾಳ್, ಕುದುರೆಮೋತಿ, ರಾಜು ರಾಡು, ಕರಮುಡಿ, ಮುಧೋಳು, ಇವೆಲ್ಲ arts science commerce, arts science commerce. Post K G English medium ಅವನೊಂದು ಸುಮಾರು ಅರವತ್ತು ಎಪ್ಪತ್ತು ಹಳ್ಳಿ ಕೊಟ್ಟಿದ್ದೇವೆ. ಈಗಾಗಲೇ ಅದರ ಲಿಸ್ಟ್ ಅನ್ನ ನಾವು ನೋಡ್ಬೋದು. ಮತ್ತು ಇದಲ್ಲದೆ ಎಜುಕೇಶನ್ ಸೆಕ್ಟರ್ ಅಲ್ಲಿ ಮೂರು ಈ ವರ್ಷ ವಸತಿ ಶಾಲೆಗಳು ಮಂಜೂರಾಗ್ತಾ ಇದೆ. ಎರಡು ಆಗಿದಾವೆ, ಒಂದು on the way. Guarantee scheme ಅಂದ್ರೆ ಏನಪ್ಪ ಅಂದ್ರೆ ಕೆಲವು ಭರವಸೆಗಳನ್ನ ಗ್ಯಾರಂಟಿಯಾಗಿ ಕೊಡ್ತೀವಿ ಅಂತ ಹೇಳಿ. ಅದರಲ್ಲಿ ಪ್ರಮುಖವಾಗಿ ಒಬ್ಬ ವ್ಯಕ್ತಿಗೆ ಹತ್ತು ಕೆ ಜಿ ಆಹಾರ ಧಾನ್ಯಗಳನ್ನ ಪ್ರತಿ ತಿಂಗಳು ಕೊಡಬೇಕಂತ ತೀರ್ಮಾನ ಮಾಡಿದ್ವಿ. ಮತ್ತು ಅದಕ್ಕೆ ಅನ್ನಭಾಗ್ಯ ಯೋಜನೆ ಅಂತ ಹೆಸರಿಟ್ಟಿದೆ. ಈ ಯೋಜನೆಗೆ ಕರ್ನಾಟಕದಲ್ಲಿ ಎಂಟುನೂರ ಐವತ್ತು ಮೂರು ಮಂದಿ, ಅಂದ್ರೆ ಒಂದು ಸಾವಿರ ಜನಕ್ಕ ಎಂಟುನೂರ ಐವತ್ಮೂರು ಜನ ಫಲಾನುಭವಿಗಳು ಔಟ್ ಆಫ್ ಥೌಸಂಡ್. ಅದೆಲ್ಲ ವಿಷಯ ಗೊತ್ತಿರ್ತದೆ ನನಗೆ. ನಾಳೆ ಮುಂದೆ ಏನಾಗುತ್ತೆ, ಟ್ಯಾಕ್ಸ್ ಯಾರಿಗೆ ಹಾಕಿದ್ರು ಅಂತ ನನ್ಗೆ ಗೊತ್ತಿರುತ್ತೆ, ನಾನು ಮಾತಾಡೋದಿಲ್ಲ ಅಷ್ಟೇ. ಯಾಕಂದ್ರೆ ಇವತ್ತು ನಾನು ಮುಖ್ಯಮಂತ್ರಿಗಳ ಆರ್ಥಿಕ ಸಹಾಯ ಒಂದು ಸಲಹೆಗಾರ ಕೆಲಸ ಮಾಡ್ತಾ ಅಂತ ನಮ್ಮ ಇಲಾಖೆಯಲ್ಲಿ ಏನೇನು ಮಾಡ್ತೀವಿ ಅಂತ ಗೊತ್ತಿರ್ತದೆ ನನಗೆ. ಹೀಗಾಗಿ ಇವು ಯಾವನ್ನು ತೆಗಿಬಾರ್ದು ಅಂತ ತೀರ್ಮಾನ ಮಾಡಿದ್ರು. ಹೀಗಾಗಿ ಯಾರು ಆತಂಕಕ್ಕೆ ಒಳಗಾಗುವಂತ ಪರಿಸ್ಥಿತಿ ಇಲ್ಲ. ಸುಮ್ಮನೆ ಹೇಳ್ತಿರ್ತಾರೆ ಅವ್ರು, ವಿರೋಧ ಪಕ್ಷದ ಮೇಲೆ ಮಾತಾಡ್ಬೇಕು, ಮಾತಾಡ್ತಾರೆ. ಇದು ಇಲ್ಲ, ತೆಗೆಯೋದಿಲ್ಲ, ಗ್ಯಾರಂಟಿ ಗ್ಯಾರಂಟಿ. ಹತ್ತು ಕೆ ಜಿ ಆಹಾರ ಧಾನ್ಯದ ಕೊಡ್ತಾ ಇದ್ವಿ. ಕೇಂದ್ರ ಸರ್ಕಾರ ಐದು ಕೆ ಜಿ ಆಹಾರ ಧಾನ್ಯ ಕೊಡ್ತಾ ಇಲ್ಲದೆ ಇರೋದ್ರಿಂದ ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರೆ, ಅದು ಕಂಟಿನ್ಯೂ. ಇದರಿಂದ ಹನ್ನೊಂದು ಸಾವಿರ ಕೋಟಿ ಹೋಗುತ್ತೆ ನಮ್ಗೆ ಒಂದು ವರ್ಷಕ್ಕೆ, ಲೆವೆನ್ ಥೌಸಂಡ್ ಕ್ರೋರ್ಸ್.
ಶಕ್ತಿ ಯೋಜನೆ ಜೂನ್ ಹನ್ನೊಂದನೇ ತಾರೀಕಿಗೆ ನಾವು ಇದು ಮಾಡಿದ್ವಿ. ಅದು ಬಸ್, ಎಲ್ಲ ಹೆಣ್ಮಕ್ಳಿಗೆ ಬಸ್ ಫ್ರೀ, ಎಲ್ಲ ಹೆಣ್ಮಕ್ಳು ಇನ್ಕ್ಲೂಡಿಂಗ್ my wife, including ನಿಮ್ಮೆಲ್ಲ ಹೆಣ್ಮಕ್ಳು. ಅಂದ್ರೆ ರಾಜ್ಯದ ಫಿಫ್ಟಿ ಪರ್ಸೆಂಟ್ ಹೆಣ್ಮಕ್ಳು. ಎಪ್ಪತ್ತೆರಡು ಸಾವಿರ ಕೋಟಿ ನಮ್ಮ ಬಜೆಟ್ನಾಗ, ಅರವತ್ತು ಸಾವಿರ ಕೋಟಿ. ನಮ್ಮ ಸರ್ಕಾರಿ ನೌಕರಸ್ಥರು ಏಳು ಲಕ್ಷ ಹತ್ತು ಸಾವಿರ ಜನ ಮಾತ್ರ ಇದ್ದಾರೆ. ಎಷ್ಟು? ಸೆವೆನ್ ಲ್ಯಾಕ್ ಟೆನ್ ತೌಸಂಡ್ ಮಾತ್ರ. ಇವ್ರಿಗೆ ಪಗಾರ ತೊಂಬತ್ನಾಲ್ಕು ಸಾವಿರ ಕೋಟಿ ರೂಪಾಯಿ. ಪಿಂಚಣಿ ಎಲ್ಲ ಸೇರಿ ಪ್ಲಸ್ ಹದಿಮೂರು ನಿಮ್ಮ ಏಳನೇ ಇದು ಏಳನೇದಲ್ಲ, ಇದು ಸೆವೆನ್ ಪೇ ಕಮಿಷನ್ ಎಲ್ಲ ಈಗ ಜಾರಿ ಕೊಡ್ತಾ ಇದ್ದೇನೆ. ಬಹುತೇಕ ನಾಳೆ ಒಂದರಿಂದ ಜಾರಿ ಆಗ್ತದೆ. ನಾನೀಗ ಅಡ್ವಾನ್ಸ್ ಹೇಳ್ಬಿಡ್ತಾ ಇದ್ದೀನಿ. We are giving twenty five percent we are giving. ಇದು ಕೊಟ್ರೆ ಒಂದೂರ ಐದು ಕೋಟಿ ಬೇಕು. ಸಾರಿ, ಇದು ಸಾರಿ, ಒಂದು ಲಕ್ಷ ಐದು ಸಾವಿರ ಕೋಟಿ ಬೇಕು. ಒಂದು ಲಕ್ಷ ಅಂದ್ರೆ ಏಳು ಲಕ್ಷ ಹತ್ತು ಸಾವಿರ ಮಂದಿಗೆ ಒಂದು ಲಕ್ಷ ಐದು ಸಾವಿರ ಕೋಟಿ ಕೊಟ್ರೆ ಪಾಪ ನಮ್ಮ ಜನಕ್ಕೆ ಯಾಕೆ ಕೊಡಬಾರ್ದು ನಾವು ಅರವತ್ತು ಸಾವಿರ ಕೋಟಿ? ಅದು ಎಷ್ಟು ಕೋಟಿ? ಐದು ಕೋಟಿ ಹೆಚ್ಚು ಕಮ್ಮಿ. ಆಮೇಲೆ ಮ- ಇವೆಲ್ಲ ಬರ್ತದಲ್ಲ ಇಂಥವು ಅಂಗವಿಕಲರ ಇದು, ಅದಕ್ಕೆ ಎಷ್ಟು ಹೋಗುತ್ತೆ ಗೊತ್ತಾ? ಹನ್ನೊಂದು ಸಾವಿರ ಕೋಟಿ ಹೋಗುತ್ತೆ ಒಂದು ವರ್ಷಕ್ಕೆ, ಲೆವೆನ್ ಥೌಸಂಡ್ ಕ್ರೋರ್ಸ್. ರೈತರ ಪಂಪ್ ಸೆಟ್ಗಳು ಹದಿನೆಂಟು ಸಾವಿರ ಕೋಟಿ ಕೊಡ್ತಾ ಇದ್ದೀವಿ ಸಬ್ಸಿಡಿ. ಮತ್ತೆ ನೀವೆಲ್ಲ ರೈತರು ಕರೆಂಟ್ ಫ್ರೀ ಅಲ್ಲ, ಹದಿನೆಂಟು ಸಾವಿರ ಕೋಟಿ. ಆಮೇಲೆ ಮಕ್ಕಳಿಗೆ ಬಟ್ಟೆ.